ಮೊದಲಾಗಿ ತಮ್ಮ ಅಡಿದಾವರಿಗಳಿಗೆ ವಂದಿಸುತ್ತಾ ಇದ್ದೇನೆ.
ಸರಿ.
ಮಂತ್ರಿಸೇನ ಸಭೆಗೆ ಬನ್ನಿ ಎನ್ನುವುದಾಗಿ ದೀರ್ಘವಾದ ಧ್ವನಿಯನ್ನು ಕೇಳಿಸಿತು.
ಹಾ ಹಾ ಹಾ
ಕರೆಗೆ ಓಗೊಟ್ಟು ಸಭೆ ಉತ್ತರಕ್ಕೆ ಓಡೋಡಿ ಬಂದಿದ್ದೇನೆ. ಬಾಸಿಂಗ ಕಟ್ಟಿದ್ದೀರಾ, ವಿಶೇಷವಾಗಿ ತಯಾರಾಗಿದ್ದೀರಾ.
ಹೌದು. ಆ ಕಡೆ ನೋಡು, ಓಲಗದವರು ಸಿದ್ಧರಾಗಿದ್ದಾರೆ.
ಹೊರಟಿದ್ದು ಎಲ್ಲಿಗೆ ಎನ್ನುವುದಾಗಿ ಕುತೂಹಲದಲ್ಲಿ ನೋಡ್ಬೇಕೆನ್ನುವುದಾಗಿ ಆಲೋಚನೆ.
ಹೌದಾ?
ಹೌದು.
ಬಾಸಿಂಗ ಕಟ್ಟುವುದು ಯಾವಾಗ?
ಯಾವಾಗ?
ಮದುಮಗನಾದವಾಗ.
ಓಹೋ ಹೋ, ನಿಮಗೆ ಹುಡುಗಿ ಎಲ್ಲಿದ್ದು?
ಈಗ ನನ್ನ ಮದುವೆ. ಹೌದು. ಹಾ, ಹೇಳ್ಬೇಕಾದ್ದೆ.
ಹೌದು. ಅಲ್ಲ,
ಹಾ, ಎಂತದ್ದು?
ನಾನು ಈಗ ಆಲೋಚನೆ ಮಾಡುದು ನಿಮಗೂ ಮದುವೆ ಆಗ್ಬೇಕೆನ್ನುವ ಆಸೆ
ಯಾವುದು? ಹಾ, ಇಲ್ವಾ? ಏನು ವರ್ಷ ಆಯ್ತು ವರ್ಷ ಆಯ್ತು ಅಂತ ಮಾಡ್ಕೊಂಡ್ಯಾ?
ಹಾಗಲ್ಲ, ಮದುವೆ ಒಂದು ಆಗ್ಲಿಲ್ಲ ಬಿಟ್ರೆ ಹಾಗಲ್ಲ.
ಹಾ, ಮತ್ತೆಲ್ಲ ಆಗಿಲ್ಲ. ಅಲ್ಲ, ನಿನಗೆ ನಿನಗೆ ಒಳ್ಳೆ ಒಳ್ಳೆ ಅನುಭವ ಹಾ,
ಅಂದ್ರೆ ಅಷ್ಟು ರಾಜ ಮರ್ಯಾದೆ ಇದ್ದವರು ನೀವು. ಒಮ್ಮಿಂದೊಮ್ಮೆಲೆ ಮದುವೆ ಆಗುವ ಆಲೋಚನೆ ಬಂತಲ್ಲ ಎನ್ನುವುದಾಗಿ.
ಒಳ್ಳೆ ಅನುಭವದ ಮಾತನ್ನೇ ಆಡ್ತೀಯ.
ಯಾಕೆ?
ಸಂತೋಷ ಬಿಡು.
ಹಾ, ಏನು?
ಮಂತ್ರಿ, ದಿತಿದೇವಿಯ ಮಗಳಾಗಿರುವಂತಹ ಮಾಲಿನಿಯನ್ನು ಮದುವೆ ಆಗಬೇಕು ಅಂತ ನಿಶ್ಚಯ ಮಾಡಿದ್ದೇನೆ.
ಹೌದೇ?
ಸಕಲ ದಿಕ್ಕುಗಳ ಸಹಿತ ಹೋಗಬೇಕು ಅಂತ ಆದ್ರೆ ನೀನು ಬೇಕು.
ಹ.
ನೋಡು, ಆ ಕಡೆ ಓಲಗದವರು ಸಿದ್ಧರಾಗಿದ್ದಾರಲ್ಲ, ಹೌದಲ್ಲ?
ಹಾ ಹಾ, ಅವರೆಲ್ಲ ಸ್ವಾಮಿ. ಹ.
ಹಾಗಿದ್ರೆ ಮೊಳಗಲಿ ವಾದ್ಯ ಮೊಳಗಲಿ.
ತಡ ಮಾಡುವುದು ಯಾಕೆ?
ವೀರ ಸಡಗರದಿಂದ ಹೊರಬಿಟ್ರು. ಶೃಂಗಾರ
ಸೈತ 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 ಸೈತ.
ಬಂದದಿ ಪಣಿಗಳನ್ನು ಅಜ್ಞಾನದಿಂದಲೇ ಮನ್ನಿಸಿ.
ಮಸ್ತು ಲೋಕ ವಿನಾಶ ಕಾರಣ ನಮೋ ವಿಘ್ನೇಶ್ವರ ಪಾದ ಪಂಕಜಂ.
ಬ್ರಾಹ್ಮಣ್ರೆ ನಮಸ್ಕಾರ.
ಹಾ, ಶ್ರೇಯಸ್ಸಾಗ್ಲಿ ಎದ್ದೇಳು. ಅವಸರದಲ್ಲಿ ಕರೆ ಕೇಳಿಸಿತು.
ಹಾ
ಕರೆ ಕೇಳಿಸಿದ ಕ್ಷಣವೇ ನಾವು ಹೋಗಿ ಗುಳುಮ್ಮ ಕೆರೆಯೇ ಹಾರಿದ್ದ.
ಬ್ರಾಹ್ಮಣ್ರೆ, ಬ್ರಾಹ್ಮಣರಾದವರು ಜೀವನ ಉಳಿಸಿಕೊಳ್ಳಬೇಕೆನ್ನುವುದಾಗಿ ಎಷ್ಟೆಲ್ಲಾ ಪ್ರಯತ್ನ ಪಡ್ತಾರೆ.
ಹಾ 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 ಹಾ
ಆದ್ರೆ ನೀವು ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕೆ ಕೆರೆಗೆ ಹಾರಬೇಕಾ?
ಯಾರು ಹೇಳಿದ ಆತ್ಮಹತ್ಯೆಗಂತ?
ಮತ್ತೆ
ಆತ್ಮಹತ್ಯೆ ಮಾಡೋದಾದ್ರೂ ಒಂದು ಪತ್ರಿಯಲ್ಲಿ ಬರ್ದಿಟ್ಟಿದ್ದೆ ನಾನು.
ಹೌದಾ?
ಅದಲ್ವೇ, ಸ್ನಾನ ಮಾಡೋದಕ್ಕಾಗಿ ಕೆರೆ ಹಾರಿದ್ದು.
ಆ ಹೌದು.
ಅವಸರದಲ್ಲಿ ಕರೆ ಕೇಳಿಸಿತು.
ಆ
ಮನೆಯಲ್ಲಿ ಏನಾದ್ರು ವಿಶೇಷ ಕಾರ್ಯಕ್ರಮ ಉಂಟಾ? ಎಂತ ಹೋಮ ಆಗಬೇಕಾ?
ಆ ಆ
ಗಣಹೋಮ ಆಗಬೇಕಾ? ಸುದರ್ಶನ ಹೋಮ ಆಗಬೇಕಾ? ಆ ಉಚ್ಚಾಟನೆ ಹೋಮ ಆಗಬೇಕಾ? ಏನಾಗ್ಬೇಕು? ಆದಷ್ಟು ಬೇಗ ಹೇಳಿಬಿಡು. ಹಾ ಹಾ,
ಬ್ರಾಹ್ಮಣ್ರೆ, ಅದು ಯಾವುದು ಅಲ್ವಾ, ಮದುವೆ ಅಲ್ವಾ?
ನಿನಗೆ ಮದುವೆಯಾ? ಇದೆಂತ ವಿಚಿತ್ರ ಇದೆ.
ಏನು ಬ್ರಾಹ್ಮಣ್ರೆ?
ಇನ್ನು ಮದುವೆ ಇಲ್ಲ ಅಂತಲ್ಲ, ನಿನಗೆ ಒಂದು ಬಾರಿ ಮದುವೆ ಉಂಟು.
ಯಾವ ಬಾರಿ
ಅಲ್ಲಿ ನೋಡು, ಮಾಯಿನ ಮಾರಿ ಕಾಯ್ತಾ ಇತ್ತು ನಿನಗಾಗಿ, ಪಕ್ಕದಲ್ಲೇ ಉಂಟು.
ಯಾವುದು ಬ್ರಾಹ್ಮಣ್ರೆ?
ಹ್ಮ್ ಹಾ,
ಏನು ಬ್ರಾಹ್ಮಣ್ರೆ, ನನಗೂ ಮದುವೆ ಅಲ್ಲ,
ತಪ್ಪಲ್ಲ, ಅದು ತಪ್ಪಲ್ಲ.
ಮತ್ತೆ
ನನ್ನ ಮಗಳಿಗೆ ಮದುವೆ ಅಲ್ವಾ?
ಓ, ನಿನ್ನ ಮಗಳಿಗೆ ಮದುವೆ.
ಅದೇ
ನನ್ನನ್ನು ಕರೆಸುವುದಕ್ಕೆ ಉದ್ದೇಶ
ನಿಮ್ಮ ಮುಖದಲ್ಲಿ ಒಂದು ಮದುವೆ ಆಗಬೇಕು.
ನನ್ನ ಈ ಮುಖದಲ್ಲಿ ಮದುವೆಯ, ಈ ಮುಖದಲ್ಲಿ ಚಪ್ರ ಹಾಕುವುದೆಲ್ಲಿ, ಒಲೆ ಹೂಡುವುದೆಲ್ಲಿ, ಆ ಪಾಯಸದಂಡಿ ಇಡುವುದೆಲ್ಲಿ, ಅನ್ನ ಚಿರುಗಿ ಇಡುವುದೆಲ್ಲಿ?
ಹೌದು. ಹಾ ಹ್ಮ್ ಹಾ ಹಾ
ಪ್ರಯತ್ನಪೂರ್ವಕವಾಗಿ ಎರಡು ಕಟ್ಟಿಯಾದ್ರೂ ಒಲೆ ಅಂತ ಮೂಗಿನೊಳಗೆ ತುರುಕಿಸಬಹುದು, ಮಿಕ್ಕಿದ್ದನ್ನು ಎಲ್ಲಿ ತುರುಕಿಸುವುದ?
ಹಾ ಬ್ರಾಹ್ಮಣ್ರೆ, ನೀವು ತಪ್ಪಾಗಿ ಭಾವಿಸಿಕೊಂಡ್ರಿ.
ಹ್ಮ್ ಹಾ,
ನಿಮ್ಮ ಮುಖೇನ ಒಂದು ಮದುವೆ.
ನನ್ನ ಮುಂದಾಳತ್ವದಲ್ಲಿ ಮದುವೆ.
ಹೌದು.
ಮದುವೆ ತೊಂದರೆ ಇಲ್ಲ. ಹುಡುಗ ಯಾರು ಅಂತ ಬೇಡವಾ?
ಹುಡುಗನ ನೋಡ್ಲೇ ಇಲ್ವಾ ನೀವು?
ಇಲ್ಲಪ್ಪ.
ಹುಡುಗ ಬಹಳ ಚಂದ ಇದ್ದಾನೆ, ಒಮ್ಮೆ ತಿರುಗಿ ನೋಡಿ.
ಹಾ, ಅದೇ ಎಲ್ಲಿದ್ದಾನೆ ಅಂತ ಬೇಡವಾ? ತಿರುಗಿ ನೋಡ್ಬೇಕಾ?
ಹೋಗಿ ಹೋಗಿ ಈ ಗಂಡಿಗೆ ನಿಮ್ಮ ನಿಮ್ಮ ಮಗಳ ಎಂತ ತಲೆದಿಂಬ ನಿಮ್ಮ ಮಗಳಿಗೆ ಈ ಗಂಡ ಅಲ್ಲಿ ಎಂತ ಕತಿ ಅಂತ ಇದೆ.
ಯಾವ್ದು? ಬ್ರಾಹ್ಮಣ್ರೆ, ಮದುಮಗನಾದವನು ಸಭೆಯಲ್ಲಿ ಇರ್ತಾರ,
ಮದಿ ತಡ ಉಂಟು, ಹೋಗಿ ಹೊರಸ್ಬೇಡಿ ಹೋಯ್. ಹಾ ಹಾ, ಅವ್ರಿಗೆ ಗಡಿಬಿಡಿ.
ಅವರಿಗೆ ಅವಸರ, ಎಷ್ಟು ಹೊತ್ತಿಗೆ ಮದುವೆ ಆಗ್ತದೆ ಎನ್ನುವುದಾಗಿ.
ನಿಮ್ ಜನವೇ ಹಾಗೆ, ಅದೆಲ್ಲ ಉಸುರುವೆ.
ತಂದದ ಹಾಗೆ ಉಳಿದ್ರೆ ಮತ್ತೆ ಅಲ್ಲಲ್ಲೇ ಇರುವುದಲ್ಲ ಬ್ರಾಹ್ಮಣ್ರೆ, ತಿರುಗಿ ನೋಡಿ.
ಹಾ, ಗಂಡಂತ್ರುವೆ. ಹಾ ಹಾ, ತಿರುಗಿಯ
ಹೌದು, ಹೇಗೆ ಆಗ್ಬಹುದಾ?
ಹೋಗಿ ಹೋಗಿ ಇವನಿಗೆ ನಿಮ್ಮ ಮಗಳ.
ಇವ ಅಂದ್ರೆ
ಅದೇ ಇವ್ ಒಳ್ಳೆ ಹಕ್ಕಿ ಹಿಡುವನ್ ಗಂಡಂಗಿದ್ದೆ ಇವ.
ಓಯ್ ಬ್ರಾಹ್ಮಣ್ರೆ, ಏನ್ ಹೇಳಿದ್ದು?
ಹಕ್ಕಿ ಹಿಡಿಯುವನ್ ಗಂಡಂಗಿದ್ದ.
ನಿಮ್ಮ ಊರ್ ಕಡೆ ಎಲ್ಲ ಹೀಗೆ ಇರೋದು ಹಕ್ಕಿಗಳು?
ಹೌದಾ?
ಆ
ಇವನ
ಬ್ರಾಹ್ಮಣ್ರೆ, ನೀವು ಯಾರನ್ನು ನೋಡಿದ್ದು?
ಇವ ಇವ ಅಲ್ವಾ?
ಬ್ರಾಹ್ಮಣ್ರೆ, ಅವರಲ್ಲ, ಸರಿಯಾಗಿ ನೋಡಿ ಅಲ್ಲಿ.
ಮತ್ತೆ ಓ ಊರಲ್ವಾ ಇವ್ರ?
ಹೌದು.
ಯಬ್ಬಾ, ಎಂತ ಹುಡುಗ, ಎಂತ ಹುಡುಗ ಇವ, ಎಂತ ಹುಡುಗ ಇವ?
ಹಾ ಹಾ
ಬ್ರಾಹ್ಮಣ್ರೆ,
ಬ್ರಾಹ್ಮಣ್ರೆ, ಮುಂದೆ ಬನ್ನಿ ಇಲ್ಲಿ.
ಏನಾಯ್ತು?
ಈಗ ನನ್ನನ್ನು ನಮ್ಮ ಅಳಿಯನನ್ನು ಏರಿಸಿದ್ದು ಅಥವಾ ಇಳಿಸಿದ್ದು?
ಹಾ, ಯಾರು ಇಳಿಸಿದ್ದಲ್ಲ. ಮೊದಲು ಎರಡು ಬಾರಿ ಹೇಳುವಾಗ ಸ್ವರ ಏರಿಗೆಲ್ಲಿದ್ದಿತ್ತು, ಮೂರನೇ ಬಾರಿ ತಾನೇ ತಾನೇ ಇಳಿದು ಹೋಯ್ತಲ್ಲೇ.
ಹಾ ಹಾ ಹೌದಾ?
ಒಳ್ಳೆ ಹುಡುಗ.
ಹಾ
ಹಾ,
ನಮಸ್ಕಾರ ಮಾಡಿಕೊಂಡ ಬ್ರಾಹ್ಮಣರಿಗೆ.
ಒಳ್ಳೇದಾಗ್ಲಿ. ನಿನ್ನ ಮಗಳಿಗೆ ತಕ್ಕ ವರ ಎನ್ನುವುದರಲ್ಲಿ ಯಾವ ಅನುಮಾನವೂ ಇಲ್ಲ.
ಹಾ,
ಇವ್ರ ಪರಿಚಯ ಆಯ್ತು.
ಬ್ರಾಹ್ಮಣ್ರೆ, ನಂದು ಒಂದು ತಕೊಳ್ಳಿ.
ನಿಂದ ಒಂದ್ ತಕೊಳ್ಳಿ ಅಂದ್ರೆ ನಮ್ಮ ಮಂಡಿ ಬಿಸಿ ಐತೆ.
ಆ, ನಮಸ್ಕಾರ
ನಮ್ಮ ಮಂತ್ರಿ.
ಮಂತ್ರಿಗಳ ಅದಿಲ್ಲ ಆಗಬಹುದು ಮಂತ್ರಿ.
ಮಂತ್ರಿಶೇಖರನು.
ಹಾ,
ಆ ಈಗ ಇನ್ನ ಮುಹೂರ್ತ ಇರಬಾರ್ದು, ಆದಷ್ಟು ಬೇಗ ಮದುವೆ ಆಗಬೇಕು.
ಹೌದು.
ಮದುವೆ ಆಗ್ಬೇಕಿದ್ರೆ ಮದುಮಗಳು ಶೃಂಗಾರ ಆಗಿ ಸಭೆಗೆ ಬರ್ಲಿ.
ಯಾರೆಲ್ಲ ಸ್ವೀಕರಿಸಿ ಮದುಮಗಳನ್ನು ಕಳಿಸಲಿ.
ಹಾ,
ಶೃಂಗರಿಸಿದರ ಬಲೆಯರೊಲಿದು ಮಂಗಳ
ಹೋಯ್ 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 ಹೋಯ್
ಓಯ್, ಓಯ್, ಇಲ್ಲಿ ಬನ್ನಿ.
ಓ, ಇಲ್ಲಿ ಬ್ರಾಹ್ಮಣ್ರೆ, ಇದು ಬೇಡ ಬೇಡ.
ಅಲ್ಲಿ ಇವ್ರು ಅಲ್ಲಿ ಇವ್ರು ಯಾಕೆ ಓಡುವುದು?
ಬ್ರಾಹ್ಮಣ್ರೆ, ದೊಡ್ಡ ನಮಸ್ಕಾರ. ಇದು ಎಲ್ಲೂ ಮಾರಾಟ ಆಗದ ಇದ್ದದ್ದು ನಮಗೆ ಕಟ್ಟುವುದಾ?
ಯಾಕೋ ಪುಣ್ಯಾತ್ಮ ತಡಿ ಮರೆ, ಶ್ವಾಸ ಬಿಟ್ಕೊಟ್ಟೆ.
ಆ? ಆ? ಆ?
ಬ್ರಾಹ್ಮಣ್ರೆ, ನನಗೆ ಗೊತ್ತಾಯ್ತು, ಕೆಲವರೆಲ್ಲ ಈಗ ಪ್ರಾರಂಭ ಮಾಡಿದ್ದಾರೆ.
ಎಂತದ್ದ? ಏನ ಏನಂತ?
ಭಾವಚಿತ್ರದಲ್ಲಿ ಒಂದನ್ನು ತೋರಿಸುವುದು, ಮನೆಗೆ ಹೋಗುವುದು ಇನ್ನೊಂದು ತೋರಿಸುವುದು.
ಹಾ, ಹೌದು, ಅಕ್ಕನ್ ತೋರಿಸಿ ತಂಗಿನ ಮದುವೆ ಮಾಡಿಸೋದಂತ, ಅಥವಾ ತಂಗಿನ ತೋರಿಸಿ ಅಕ್ಕನ ಮದುವೆ ಮಾಡಿಸ್.
ಆ ತಂಗಿನ ತೋರಿಸುದು, ಅಕ್ಕನನ್ನು ಮದುವೆ ಮಾಡಿಸುದು, ಅಂತ ಪ್ರಕರಣ ಇದು.
ಇವಳು ಮದುಮಗಳಂತ ತಿಳ್ಕೊಂಡ್ರಿಯಾ?
ಮತ್ತೆ?
ಮತ್ತೆ
ಅಯ್ಯೋ, ಶ್ವಾಸ ಬಿಟ್ಕೊಳ್ತೆ ಪುಣ್ಯಾತ್ಮ.
ಆ?
ಇವಳು ಮದುಮಗಳಲ್ಲ, ಕಾಸಲಲ್ಲಿ ಹೆಂಡತಿ.
ಆ?
ನಿಮ್ಮ ಹೆಂಡತಿಯ
ನಿಮ್ಮ
ನೀವು ಸತ್ತ ಹಾಳಾಗಿ ಹೋಗಿ.
ಸಾಯ್ಲಿಕ್ಕೆ ತಿರುಗಿ ಹೋಗ್ಲಿಕ್ಕೆ ನಿನ್ನ ಯಾರು ತೋರಿಸಿದ್ಯಾ?
ಯಾಕೆ ಪಾಪ ಅವರನ್ನು ಒದೆಯುವುದು?
ನೀ ಸುಮ್ಮನೆ ಗಂಡ ಹೆಂಡತಿ ವಿಷಯ ಮಧ್ಯೆ ಭಯಕ್ ಬೇಡ.
ಆಗ್ಲಪ್ಪ.
ನೀ ಯಾಕೆ ಬಂದ್ಬಿಟ್ಟೆ?
ಸ್ವಾಮಿ,
ಸ್ವಾಮಿ ನಾ ಮಾಲೆ ಹಾಕಿನಿ ವರ್ಷ ನೀನ ರಾಮಣ್ಣಲ್ಲಿ ಚಂಡಿ ಬಸ್ತಾ ಇದ್ರಲ್ಲಿ ಹೋಗ.
ಓ ರಾಮಣ್ಣ, ಓ ಪ್ರಾಣಕಾಂತ,
ಪ್ರಾಣ ಕಾಣ್ತಲ್ಲ, ನನ್ನ ಪ್ರಾಣ ಹಿಂಡ್ತೇನೆ ನೀನ.
ಸ್ವಾಮಿ ಯಾಕೆ ಕರೆದದ್ದು?
ಹಾ, ಎಂತದ್ದೆ ಕೆರದ್ದೆ ಕೆರು ಕೆದ್ದ ಯಾರು ಉಳಿಟ್ಟಿದೆ ಈಗ ಕರ್ದಿದ್ದ ನಿನ್ನನ್ನು ಯಾರು ಕರೆದಿದ್ದ?
ಅಲ್ಲ ಮತ್ತೆ
ಮದುಮಗಳು ಸಿಂಗರ್ ಆಗಿ ಸಭೆಗೆ ಬರ್ಲಿ ಅಂತ ಹೇಳಿದ್ದ.
ಓ ಹಾಗ
ಸುಮ್ಮನೆ ಒಂದ್ ಬಗೆಯಲ್ಲಿ ನಿಂತ್ಕೊ, ಒಂದೂ ಮಾತಾಡಬೇಡ.
ಅಮ್ಮ, ಮದುಮಗಳನ್ನು ಕರೆತರಬೇಕು.
ಹಾ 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 ಇದು ಮದುಮಗಳು ಸಿಂಗರ್ ಆಗಿ ಬರ್ಲಿ.
ಶೃಂಗರಿಸಿದರ ಬಲೆಯಲೊಲಿದು ಮಂಗಳ ಹರಿಯನು ತಾವಲಿದು ಶೃಂಗರಿಸಿದರು.
ಅಂತಂದು ನೀರು ಕೂಡ ಎಲ್ಲ ಮೇಲೆ ಅವನಿಗೆ ಒಂದ್ ರೀತಿ ವಿಚಿತ್ರ ಇಪ್ಪ ತಿರುಗಿ ಹೋಯ್ತು.
ಯಾಕೋ
ಇದ ಈಗ ಮುಹೂರ್ತ ಮೀರಬಾರ್ದಲ್ಲ, ಅದಕ್ಕಾಗಿ ಹರ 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 ಮುಹೂರ್ತ ಮೀರ್ಲಿಕ್ಕೆ ನಿನ್ನ ಹತ್ರ ಯಾರು ಹಾರ್ಲಿಕ್ಕೆ ಹೇಳಿದ್ದ?
ಹೆಚ್ಚಿಗೆ ಹಾರಿಸಬೇಡಿ ನೀವು.
ಎಂತ ಹಾರ್ಸುದ? ಯಾರು ಹಾರ್ಸುದ? ಅವಳನ್ನ ಅವಳ ಹತ್ರ ಹಾರ್ಲಿಕ್ಕೆ ಹೇಳಿದ್ದ ನಾನು.
ಮತ್ತೆಂತದ್ದು ನೀವು?
ಹೂವಿನ ಹಾರಕ್ಕೆ ಹಾರ ಹಾರ ಅಂತ ಹೇಳಿದ್ದಾನ.
ಓ ಅದ
ಎಲ್ಲದಕ್ಕೆ ಹೊಡೆಯುವುದು ಯಾಕೆ ನೀವು? ಹೌದು ಬ್ರಾಹ್ಮಣರೇ,
ಹೊಡೆಯುವುದು ಮತ್ತೇನು ಸಾಯುವುದೇ ನಾನು?
ಬ್ರಾಹ್ಮಣ್ರೆ.
ನೀವು ನೀವು ಮನೆಗೆ ಬಂದ
ಮನೆಗೆ ಬಂದ ಮೇಲೆ ಬಹುಶಃ ನಾನು ಹೊಡೆಯುವುದಲ್ಲ, ನೀನೇ ನನಗೆ ಹೊಡೆಯುತ್ತೀಯೋ ಏನೋ ಅಲ್ಲ.
ಹಾ,
ಮನೆಗೆ ಬನ್ನಿ, ಒಳ್ಳೆ ಸೊಟ್ಟು ಕೈ ನೋಡ ಅವಳಿಗೆ, ಸುಮ್ಮನೆ ಸಾಯಲ್ಲ.
ಅದೇ ವಾತಾಗಿದ್ದ
ವಾತಾಗಿದ್ದೆಲ್ಲ ಪಿತ್ತೆ ನಮ್ಗೆ ಅದನ್ನು ಕೊಟ್ಕೊಂಡದ್ದಷ್ಟೇ. ಹರ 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 ಹರ.
ಸ್ವಾಮಿ ಬಿದ್ರ ನೀವು
ಮುಖದ ಮೇಲೆ ಬಾರಿಸಿಬಿಟ್ಟೆ ಈಗ.
ಯಾಕೆ?
ಯಾಕ ಬಿದ್ರೆ ಕೇಳಿದ್ರೆ ಬಿದ್ದ ಮೇಲೆ ಗೊತ್ತಾಗುದಿಲ್ವ ನಿನಗೆ?
ಭಟ್ರೆ, ನೋವಾಯ್ತಾ? ನೋವಾಯ್ತಾ?
ಉರಿತ್ ಕುಪ್ಪಾತ್ ಬೇಡ, ನೀ ಸುಮ್ಮನಿರ. ಯಾರ ಮಂಟಪದಲ್ಲಿ ಸುಮ್ಮನೆ ಕೂತ್ಕೊಂಡಿರ.
ಬ್ರಾಹ್ಮಣ್ರೆ, ಔಷಧಿ ಬೇಕಾ?
ಆ
ಬ್ರಾಹ್ಮಣ್ರೆ, ನೋಡಿ ಬರ್ಲಿಕ್ಕೆ ಆಗುದಿಲ್ವಾ ನಿಮಗೆ?
ಸರಿ, ಔಷಧಿ ಉಂಟೇನ?
ಔಷಧಿ ಕೆಂಪು ಕಷಾಯ.
ಆ ಕೆಂಪು ಕಸಿ ಆಮೇಲೆ ಸ್ವಲ್ಪ ಕೊಡಕ.
ಹಾ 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 ಮೊದಲು ಮುಗಿದ ತಕ್ಷಣ ನಮ್ಮನ್ನು ಸಂಪರ್ಕಿಸಿ.
ಬ್ರಾಹ್ಮಣ್ರೆ, ನಿಮ್ಮ ನೋಡಿ ಬರ್ಲಿಕ್ಕೆ ಆಗುದಿಲ್ವಾ?
ನೀನ್ ನಗಾಡೋದು ಬೇಡ, ನೀನೇ ಮಾಡಿದ ತಪ್ಪ.
ಯಾವುದು?
ನಾ ಮೊದ್ಲು ಹೇಳಿಲ್ವಾ, ಯಾವ ಕಾರಣಕ್ಕೂ ಕಾರ್ಯಕ್ರಮ ಮುಗಿದೆ ಮಕ್ಕಳಿಗೆಲ್ಲ ಬಾಳೆಹಣ್ಣು ಕೊಡಬಾರ್ದು ಅಂತ.
ಹಾ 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 ಹಾ
ಮಕ್ಕಳು ಏನ್ ಮಾಡಿದ್ದಾರೆ? ಹ? ಬಾಳೆಹಣ್ಣು ತಿಂದಿದ್ದು ಸಿಪ್ಪೆ ದಾರಿ ಮೇಲೆ ಹಾಕಿದ್ದ, ಸಿಪ್ಪೆ ಮೇಲೆ ಕಾಲಿಟ್ನ, ಕಾಲ್ ಜಾರಿ ಹೋಯ್ತು, ಕಾಲ್ ಕೆಳಗಡೆ ಬಿದ್ದು.
ಹೌದು. ಹಾ, ದಾರಿ ತಪ್ಪಿ ಹೋಯ್ತು.
ಹೌದು, ಮಂಟದ ಕೀಲು ಜಾರಿ ಹೋಯ್ತು.
ಹೌದಾ?
ಹೌದು, ಸುಧಾರಿಸ್ಕೊಳ್ಳಿಕ್ಕೆ ಇನ್ನೊಂದು ವಾರ ಬೇಕು.
ಹಾ,
ಇದು ಹೂವಿನ ಹಾರ, ಇದು ಅಂತರ್ಪಟ. ಇದು ಯಾಕೆ ಕೇಳು?
ಇದು ಯಾಕೆ?
ಹುಡುಗನ ಮುಖ ಹುಡುಗಿ ನೋಡಬಾರ್ದು, ಹುಡುಗಿ ಮುಖ ಹುಡುಗ ನೋಡಬಾರ್ದು.
ನನಗೆ ಮದುವೆ ಬೇಡ, ನನಗೆ ಮದುವೆ ಬೇಡ.
ಬ್ರಾಹ್ಮಣ್ರೆ, ಈ ಮದುವೆ ಮತ್ತೆ ಯಾಕೆ?
ಮದುವೆ ಬೇಡವಾ?
ಹಾ, ಮುಖ ನೋಡ್ದಾಗಿದ್ಮೇಲೆ ಯಾಕೆ
ಮದುವೆ ಬೇಡದಿದ್ರೆ ಮನೆಗೆ ಹೋಗ. ಪುಣ್ಯಾತ್ಮ ಮುಂದೆ ಬಾ, ಇಲ್ವಾ? ಇಲ್ಲಿವರೆಗೆ ಮುಖ ನೋಡಬಾರ್ದು ಅಂತ ಕೇಳು.
ಎಲ್ಲಿವರೆಗೆ?
ಮಾಲೆ ಹಾಕೋ ತನಕ ಮುಖ ನೋಡಬಾರ್ದು.
ಹಾ
ಆಮೇಲೆ ಮುಖ ಬೇಕಿದ್ರೆ ನೋಡು, ಏನು ಬೇಕಿದ್ರೆ ಮಾಡು, ನಂಗೆ ಸಂಬಂಧವೇ ಇಲ್ಲ.
ಹಾ, ಮಾಲೆ ಹಾಕುವಲ್ಲಿವರೆಗೆ ಯಾಕೆ ನೋಡ್ಬಾರ್ದು?
ಕಾರಣ ಉಂಟದು, ಅದು ಸಂಪ್ರದಾಯ ಅದು.
ಏನು? ಓ,
ಹಾ, ಇದು ಈ ಕಡೆ ಬಾ, ಇದು ಒಂದು ಪಟ. ಈಗ ಇದು ಒಂದು ಬದಿಯಲ್ಲಿ ನೀನು ಹಿಡಿ ಆಯ್ತಾ? ನಿಧಾನ ಹಿಡಿ, ಗಟ್ಟಿ ಹಿಡ್ಕೊಳ್ಳಿಕ್ಕೆ ಆಗ್ತದಲ್ಲ.
ಆಗ್ತದೆ,
ಇದು ಒಳ್ಳೆ ಮಣ್ಣು ಬರ ತೆಗಿತದೆ
ಕೊಡಿ ನೀವು.
ಎಲ್ಲ ಹಿಡ್ಕೊಳ್ಳುದು ಹೇಗೆ ಅಂತ. ಈಗ ಒಂದ್ ಬದಿಯಲ್ಲಿ ನೀನು ಹಿಡ್ಕೋ, ಅವಳಿ ನೀನೇ ಕೊಡ, ನನಗೆ ಗೊತ್ತಿಲ್ಲ, ಮುಖ ಕಾಣಿಸ್ಬಾರ್ದು.
ಅವಳು ಯಾಗಾರು ಹಿಡ್ಕೊಳ್ತಾಳೆ, ಕೊಡಿ.
ಆಯ್ತಾ? ಹಾ, ಆಯ್ತಲ್ಲ, ಎತ್ತಿ ಹಿಡೀರಿ ಆಯ್ತಾ? ಈಗ ಇದು ಹುಡುಗಿಗೆ ಹೊರಗೆ, ಹುಡುಗಿಗೆ ಹೊರಗೆ, ಹುಡುಗಿಗೆ ಹೊರಗೆ.
ಬ್ರಾಹ್ಮಣ್ರೆ, ಇಷ್ಟೇ ಹೊತ್ತಿಗ ಇಷ್ಟೇ ಹೊತ್ತಿಗ
ಅಲ್ಲ ಬ್ರಾಹ್ಮಣ್ರೆ, ಎಂತ ಕತೆ ಇದು?
ಅಲ್ಲ, ಎಂತ ಇದು? ಎಂತ ಕತೆ ಎಂತ ಇಲ್ಲ, ಕತೆ ಒಳ್ಳೆ ಸರಾಗವಾಗಿ ಹೋಗ್ತಾ ಉಂಟು.
ದಿನ ನೋಡದೆ ಮದುವೆ ಇಟ್ಟಿದ್ದೀರಲ್ಲ, ನೀವ್ ಹೇಳಿದಲ್ಲ.
ಯಾರು ಹೇಳಿದ್ದು? ಮುಹೂರ್ತ ನೋಡಿಯೇ ಮದುವೆ ಇಟ್ಟಿದ್ ನಾವು.
ಮತ್ತೆ ಹುಡುಗಿಗೆ ಹೊರಗಾದ್ರೆ ಮದುವೆ ಹೇಗೆ?
ಪುಣ್ಯಾತ್ಮ ಅಂತರ್ಪಟದ ಒಳಗಡೆ ಹುಡುಗ, ಹೊರಗಡೆ ಹುಡುಗಿ ಅಂತ ಹೇಳಿದ್ರು.
ಹಾ, ಓ ಹಾಗೆ ಹಾಗೆ. ಹಾ, ಮತ್ತೆ ಹಾ ನಾವೇ.
ಎಲ್ಲ ಬಿಡಿಸಿ ಬಿಡಿಸಿ ಹೇಳುವುದ, ಎಳಿತಾ ಇರುವುದ ನಾವೇ. ಹಾ, ಇದು ಈ ಕಡೆ ಬರೋಣ ಆಯ್ತಲ್ಲ. ಇದು ಉದ್ದುದಾರ, ಅವಳ ಬಾಸಿಂಗ ದೊಡ್ಡದುಂಟು, ಇದು ನೀನು ಹಿಡಿದುಕೊ ಆಯ್ತಾ? ಬರುವ ವರ್ಷ ತೆರೆ ಹಿಡಿಲಿಕ್ಕೆ ಇವರೇ ಇದ್ದಾರೆ ನಮ್ಗೆ. ತೆರೆ ಹಿಡಿಯೋರು ಇದ್ದೇವೆ. ಹಿಡ್ಕೊ. ಇದೆಲ್ಲ ಮಂತ್ರ ಹೇಳ್ತೇನೆ. ಮಂತ್ರ ಹೇಳಿದ ತಕ್ಷಣ ಮಾಲೆ ಹಾಕ್ಬೇಕು.
ಆಯ್ತು
ತದೇವಲಗ್ನಂ ಸುದಿನಂತ ದೇವ ತಾರಾಬಲಂ ವಿದ್ಯಬಲಂತ ದೇವ ವಿದ್ಯಬಲಂ ದೇವಬಲಂತ ದೇವ ಲಕ್ಷ್ಮೀಪದೇ ಸುಮಾತ್ರ ಸಾವಧಾನ ಸುಲಗ್ನ ಸಾವಧಾನ. ಮುಖ ನೋಡಿ ಮಾಲೆ ಹಾಕು. ಅದೇ ಅದ ನಡೆಯದು, ಆಮೇಲೆ ಹೇಳ್ತೇನೆ ಅದು. ಹಾ, ಆಯ್ತಲ್ಲ? ಪುಣ್ಯಾತ್ಮ ತಡಿಯ, ಮದುವೆ ಮನೇಲಿ ಶುರು ಆಯ್ತಲ್ಲ ಇವನ್ ಕರ್ಮ.
ಬ್ರಾಹ್ಮಣ್ರೆ, ಆಯ್ ಆಯ್ತಲ್ಲ, ಮತ್ತೆ ಎಂತ
ಇಲ್ಲಿ ಆಯ್ತು, ಇದ್ರ ಕೆಲಸ ಆಯ್ತು. ಮದುವೆ ಆಗ್ಲಿಲ್ಲ ಪುಣ್ಯಾತ್ಮ, ದಾರ ಮಂಟಪದಲ್ಲಿ ಕುಳಿತುಕೊಳ್ಳಿ, ಇನ್ನು ಸಂಪ್ರದಾಯ ಎಲ್ಲ ಉಂಟು.
ಹಾ, ಓಯ್,
ಮದುವೆ ಇನ್ನು ಒಂದು ಆಗ್ಲಿಲ್ವ ನೀನ?
ಹಾ,
ಏನು ಬ್ರಾಹ್ಮಣರೇ?
ಅಲ್ಲ,
ಬ್ರಾಹ್ಮಣ್ರೆ,
ಹೇಳುವಾಗ ಅದೇ ಒಂದು ಮದುವೆಗೆ ಹೋಗಿ ನೋಡ್ಲಿಲ್ವಾ?
ನೋಡ್ಲಿಲ್ವಾ? ಇಲ್ಲ ಇಲ್ಲ ಇಲ್ಲ, ನೋಡ್ಲಿಲ್ಲ.
ನೋಡ್ಲಿಲ್ಲ, ಬಹುಶಃ ಮದುವೆಗೆ ಹೋಗಿದ್ದೀಯ ನೀನು, ದಾರ ಮಂಟಪ ನೋಡ್ಲಿಲ್ಲ.
ಹೋಗಿದ್ದೆ, ಹೊರಗಡೆ ಸುತ್ತಾಕಿತ್ತು
ಹೌದು, ಹೊರಸುತ್ತಿನ ಹೈಗುಳಿ ಕಂಡಂಗೆ.
ನಿಮ್ಮ ಹಾಗೆ.
ನನ್ನ ಆ ಸಾಲಿ ಸೇರಿಸಲೇಬೇಡ ಪುಣ್ಯಾತ್ಮ, ಆ ಜಾತಿಯವರು ನಾವಲ್ಲ.
ಹೌದಾ?
ನೋಡಿ, ಇಲ್ಲದೆ ಹೋದ್ರೆ ಈ ಮಂಗಲ ಬಾಯಿ ಹಾಕಿದ್ ನಾವು ಕಟ್ಕೊಳ್ತಿತ್ತ.
ಹಾ, ಅದಕ್ಕೆ ಹೇಳುದು.
ಆ ರೀತಿ ಮಾಡು.
ಹಾ
ಈಗ ಇದು ಕರಿಮಣಿ ಅಂತ ಕಟ್ಟಬೇಕು, ಆದಷ್ಟು ಬೇಗ ಕರಿಮಣಿ ಅಂತ ಕಟ್ಟು.
ಅಲ್ಲ ಬ್ರಾಹ್ಮಣರೇ, ಇಲ್ಲಿ ಇಲ್ಲಿ ಇಲ್ಲಿ
ಆಯ್ತ, ನಿನ್ ಗಂಡ ಜೀವಂತ ನಾಯಿದ್ದೆ, ಆ ಕರಿಮಣಿ ತಂದೆ ಉಳಿ ಕೊಟ್ಟುದ?
ಓ, ನೀವು ಜೀವಂತವಾಗಿದ್ದೀರಲ್ಲ,
ನಿನ್ ಲೆಕ್ಕದಲ್ಲಿ ಸಾಯ್ಬೇಕಿತ್ತ.
ಅಲ್ಲ ನೆನಪೇ ಇರ್ಲಿಲ್ಲ ನನಗೆ.
ಆ ಕರಿಮಣಿ ಉಳಿ ಕೊಟ್ಟುದ?
ಆಗುದಿಲ್ಲ ಅಲ್ಲ, ಎಲ್ಲಿಂದಲೂ ತರುವುದಕ್ಕಿಂತ ಇದೇ ಆಗುದು.
ಹೊಸ ಕರಿಮಣಿ. ನೀ ಸುಮ್ಮನೆ ಆ ಕರಿಮಣಿ ತೆಗಿಬೇಡ. ನಾನು ಸಾವಿ ಹಾರೈಸ್ಕೊಂಡಿದ್ದೆ, ಮತ್ತೆ ಯಾರು ನಿನ್ಗೆ ಕಟ್ಕೊಂಡು ಹೋಗುವರಿಲ್ಲ, ನಂಗನೇ ಕಟ್ಕೊಂಡು ಹೋಗ್ಬೇಕಷ್ಟೇ.
ಬ್ರಾಹ್ಮಣ್ರೆ, ಎಷ್ಟು ಚಂದ ಅಲ್ವಾ ನಿಮ್ಮ ಹೆಂಡತಿ?
ನೀನಾದ್ರೂ ಹೇಳಿದೆಯಲ್ಲ, ಧನ್ಯವಾದ.
ಏನು ಏನು ಹೇಳಿದ್ದು ನೀವು? ಮಂಗ
ಬಾಯಿ ಹಾಕಿದ ಕೈ ಅಂತ
ನೀವು ಕಟ್ಟಿಕೊಂಡಿದ್ದೀರಲ್ಲ
ಏನು ಸಾಯುದು ಇಲ್ಲದೆ ಇದ್ರೆ ಗೊಬ್ಬರಲ್ಲೇ ಸಾಯ್ಬೇಕಿತ್ತು ನಾನು. ನಮ್ಮ ಜಾತಿಯಲ್ಲಿ ಹೆಣ್ಣು ಮಕ್ಕಳೇ ಇಲ್ಲ, ಮತ್ತೆಂತ ಸಾಯುದು ನಾನು?
ಬ್ರಾಹ್ಮಣ್ರೆ. ಅಲ್ಲ, ಕರಿಮಣಿ ನಿಮ್ಮಲ್ಲೇ ಕೊಟ್ಟು ಕಳಿಸಿದ್ರಲ್ಲ.
ಓ ಸುಳ್ಳಲ್ಲ, ಓ ಪೂಜೆಗೆ ಮಾಡ್ಕೊಂಡು ಬನ್ನಿ ಅಂತ ಕೊಟ್ಟದಲ್ವಾ?
ಭಟ್ಕಳ ಭಟ್ಕಳ ಭಟ್ಕಳ.
ಬಾವಿ
ಯಾರು ಭಟ್ಕಳ?
ಅಲ್ಲ ಬ್ರಾಹ್ಮಣ್ರೆ, ಸಭೆಯಲ್ಲಿ ಯಾರು ಹೇಳಿದ್ರು ಭಟ್ಕಳ?
ಭಟ್ಕಳುವ ಬೈಂದೂರ. ಹಾ, ಭಟ್ಗಳಲ್ಲ, ಅವ್ರು ಹೇಳಿ ಸರಿ ಕೇಳಿಲ್ಲ.
ಮತ್ತೆ ಹಾ,
ಭಟ್ರೇ ಕಳ್ಳರಿದ್ದಾರೆ ಎಚ್ಚರಿಕೆ ಅಂತ ಸೂಚನೆ ಕೊಟ್ಟಿದ್ರು.
ಓ ಹಾಗೆ ಹೇಳಿದ್ದ
ಹೌದು, ಕೊಟ್ಟಿದ್ದು ಹೌದು, ಸ್ನಾನ ಮಾಡುವಾಗ ತೆಗೆದಿಟ್ಟಿದ್ದು ಹೌದು, ಎಲ್ಲಿ ಇಟ್ಟೆ ಅಂತ ಆ ಇಲ್ಲೇ ಉಂಟು ನೋಡಿ. ಬ್ರಾಹ್ಮಣರಿಗೆ ಏನ್ ಕೊಟ್ಟರು ಹಾಗೆ ಸೊಂಟಕ್ಕೆ ಹೋಗುದು, ಸಿಕ್ಕಿಸಿ ಸಿಕ್ಕಿಸಿ ಅಭ್ಯಾಸ ಆಗಿ ಹೋಗಿದೆ.
ಹೌದು. ಹಾ,
ಇದೇನಂತ ನಿನಗೆ ಬಿಡಿಸಿ ಹೇಳುದು ಬೇಡ, ಆದ್ರೂ ಉಳಿದವರಿಗಾದ್ರೂ ಗೊತ್ತಾಗ್ಬೇಕು. ಸುತ್ತು ಕರಿಮಣಿ, ಮಧ್ಯೆ ಒಂದು ತಾಳಿ.
ಹಾ,
ಈ ತಾಳಿ ಇರುವುದಕ್ಕೆ, ಈ ತಾಳಿ ಎನ್ನುವುದೇ ಹೆಣ್ಣು ಮಕ್ಕಳಿಗೆ ಒಂದು ರೀತಿ ಬೇಲಿ ಇದ್ದ ಹಾಗೆ.
ಯಾಕೆ? ಹೌದು.
ಮದುವೆಯಾದ ಹೆಣ್ಣು ದಾರಿಯಲ್ಲಿ ಹೋಗ್ತಾ ಇರುವಾಗ ಯಾರಾದ್ರೂ ಚಿಗುರಿಮೀಸಿ ಹುಡುಗರು ನೋಡಿದ್ರೆ ನಿಂಗೆಂತ ತಲೆ ಬಿಸಿ ಐತಿ ಈಗ?
ಹಾ, ಅಲ್ಲ ನೀವು ಕೈ ಅಲ್ಲ ನೀವು ಕೈ ತೋರಿಸುವುದೇನು?
ನೀವು ಹುಡುಗಿ ಅಥವಾ ಹುಡುಗನ ವಿಷಯ ನಿನ್ನೆಲ್ಲ ಹೇಳ್ತಾ ಇದ್ದಿದ್ದ.
ಅಲ್ಲ, ನನ್ನ ಮದುವೆ ಆಯ್ತು.
ಹೌದು, ತಾಳಿ ಹ ಇವಳಿಗೆ ಬೇರೆ ವ್ಯವಸ್ಥೆ ಆಗಿದೆ, ಇವಳನ್ನು ನೋಡಬೇಡಿ ಎಂಬ ಅರ್ಥ.
ಹಾ,
ಆದ್ರೆ ಕಟ್ಟುವ ಮೊದಲು ಒಂದು ಐದು ಜನ ಮುತ್ತೈದೆಯರು ಮುಟ್ಟಬೇಕು. ಒಂದು ನೀ ಮುಟ್ಟು, ನೀನೊಂದು ಮುಟ್ಟೆ, ಯಾವ ಕೈಲಿ ಮುಟ್ತೆ? ಇದೇ ಕರಿಮಣಿಯೇ ತಿಂದ್ರು ತಿಂತಿ ಕೈ.
ಒಂಚೂರು ಮುಟ್ತೇನೆ ನಾನು.
ಚೂರು ಮುಟ್ಟು, ಯಾವ್ದಾದ್ರು ಒಂದ್ ಬೆರಳು ಮುಟ್ಟು ಸಾಕು. ಇನ್ನು ಉಳಿದವ್ರು ಮೂರು ಜನ ಇಲ್ಲಿ ಬಂದು ಮುಟ್ಟೋದು ಬೇಡ, ಅಲ್ಲಲ್ಲೇ ನಿಮ್ ನಿಮ್ಮ ಮಧ್ಯೆ ಮುಟ್ಕೊಳ್ಳಿ ಕರಿಮಣಿಯನ್ನು. ಕರಿಮಣಿ ಕರಿಮಣಿ ಹೇಳೋಟ್ ಪುರ್ಸೊತ್ ಕೊಡೆ ನೀನ. ದೇವ್ರೇ, ಇದು ಮಾತ್ರ ಜಾಸ್ತಿ ನೋಡುವುದೇ ಅಲ್ಲ, ದಾರ ಮಂಟಪದಲ್ಲೇ ಶುರು ಹಚ್ಕೊಂಡಾಯ್ತು. ಅಲ್ಲಿ ನೋಡ, ನೀ ನೋಡ, ಇಲ್ಲಿ ಬಾ, ಹಿಂದೆ ಇದ್ರೆ ನಾನೇನಾದ್ರೂ ಮಾತಾಡುವ ಬಾ.
ನನಗೆ ನಾಚಿಕೆ ಆಗ್ತದೆ
ಬ್ರಾಹ್ಮಣ್ರೆ,
ನಾನು ನೀ ಸುಮ್ಮನೆ ಮಾಡ, ನೀ ಕಾಣ್ತಾ ಇರ್ಲಿ, ಅದೇ ಅದ್ರಲ್ಲೇ ತೀರ್ಸ್ಕೊ, ಮತ್ತೆ ನಿನ್ ಜೀವನ ಮದಿ ಇಲ್ಲ.
ಅದು ನಾನೇನಂತ ನೋಡ್ತೇನೆ.
ಬ್ರಾಹ್ಮಣ್ರೆ, ನನಗೊಂದು ರೀತಿ ನಾಚಿಕೆ ಆಗುವುದು.
ಇಲ್ದೆ ಹೋದ್ರು ನೋಡ, ನನ್ನ ಹೆಂಡತಿ ಹೀಗಿದ್ರು ಮದುವೆ ಆಗಿ ಹದಿನೈದು ದಿವಸಗಳಲ್ಲಿ ನಾ ಮಾತಾಡ್ಲಿಲ್ಲ.
ಹೌದಾ?
ಇವ್ರು ಈಗ ದಾರ ಮಂಟಪದಲ್ಲಿ ತಕೊಂಡು ಹೋಗ್ತದೆ ಇವರಿಗೆ.
ಹೌದು,
ಅಲ್ಲಿ ನೋಡಲ್ಲ ಸರಸ ಸಲ್ಲಪ್ಪ,
ನನಗೆ ನಾಚಿಕೆ ಆಗುದು.
ನಿಂಗ್ ನಾಚಿಕೆ ಅಲ್ಲ. ಒಂದ್ ಗಾದಿ ಮಾತು ಕೇಳಲಿಲ್ವಾ? ತಾಯಿಯಂತೆ ಮಗಳು, ನಾಯಿಯಂತೆ ಹೇಳುವುದಿಲ್ಲ. ಮತ್ತೆ
ಬ್ರಾಹ್ಮಣ್ರೆ,
ಓ ಎಂತ ಎಂತ
ಮನೆಗೆ ಹೋದ್ಮೇಲೆ ಸುದ್ದಿ ಇಲ್ವಾ ನಿನಗೆ?
ಎಂತದ್ದು?
ಅಲ್ಲಿ ಇಲ್ಲಿವರೆಗೆ ಹೆಣ್ಮಕ್ಳು ನೋಡ್ಲೇ ಇಲ್ವಾ?
ಮದುವೆ ಆಯ್ತಲ್ಲ, ಇನ್ನೆಂತದ್ದು ಸ್ವಾಮಿ? ಸೊತ್ತು ನಮ್ಮದು
ಹುರಿಮಣಿ ಯಾರು ಕಟ್ಟುವುದು? ನಾ ಕಟ್ಟುವುದಾ?
ಕೊಟ್ಲೇಬೇಕಾ?
ಹುರಿಮಣಿ ಕಟ್ಟಿದ ಮೇಲೆ ನಿನ್ನ ಹೆಂಡತಿ ಆಗುದು ಅವಳು.
ಹೌದಾ?
ಹೌದಾ?
ಹಾ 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 ಹಾ.
ಹಾ, ಎದ್ದು ನಿಂತ್ಕೊಳ್ಳಿ. ಮಂತ್ರ ಹೇಳ್ತೇನೆ. ಮಂತ್ರ ಹೇಳಿದ ತಕ್ಷಣ ಕಟ್ಟಬೇಕು. ಮಾಂಗಲ್ಯ ತಂತು ನಾನೇನ ಮಮ ಜೀವನ ಹೆಸರ ಕಂಠೆ ಬತ್ತಾಪಿ ಸುಭಗೆ ಸಾಜೀವ ಶರದಂ ಶತಂ ಕಟ್ಟು.
ಮಾಮ
ಆ ವಾದ್ಯ ಆಮೇಲೆ ಈಗ ಗಡಿಬಿಡಿ ಇಲ್ಲ, ಎಲ್ಲ ನಿಧಾನ
ಗಡಿಬಿಡಿ ಬೇಡ.
ಬಾ ಬಾ ಹೋಗ್ಬೇಕು.
ಮಾಡುದು. ಏ ತಡಿಯ ಪುಣ್ಯಾತ್ಮ, ಆರತಿ ಮಾಡುವುದಲ್ವೇನ?
ಹಾ
ಆರತಿ ಆರತಿ ನೀನೀಗ ಆರತಿ ಬೀಳಿಸ್ಬಾರ್ದ,
ಅದು ಉಂಟಾ?
ಇಲ್ಲಪ್ಪ.
ಹೀಗೆ ಮಾಡ್ಕೊಂಡು ಹೋಗ್ತೀಯ. ಹೌದು, ಮತ್ತೆ ಅದೊಂದು ರಗಳೆ ಆಗಿದೆ. ನಿಧಾನ ಆರತಿ ಎಲ್ಲ ಆಚೆ ಇಲ್ವಾ? ಮಂತ್ರಿಗಳು ಸೂಚನೆ ಕೊಡುವುದು ಇಲ್ಲ, ಇಲ್ಲ ಇಲ್ಲ.
ಅಲ್ಲ, ನಾನು ಬ್ರಾಹ್ಮಣರಿಗೆಲ್ಲ ಗೊತ್ತುಂಟಂತ ಎನ್ಸ್ಕೊಂಡಿದ್ದೆ.
ಅಲ್ಲ, ನಮ್ಗೆಲ್ಲ ಗೊತ್ತುಂಟು, ಇಲ್ಲೂ ಇಲ್ಲ, ಇನ್ನಿಲ್ಲ. ಒಟ್ಟು ರಗಳಿ ಐತಿ. ಇಷ್ಟು ಮಂದಿ ಇದ್ರು ಒಂದು ಸುಧಾರಣೆ ಆಗುದಲ್ಲ.
ಬ್ರಾಹ್ಮಣ್ರೆ, ಎಂತ ವ್ಯವಸ್ಥೆ ನಿಮ್ಮದಿದು!
ಇಲ್ಲೂ ಹಾ ಇಲ್ಲುಂಟು ಇಲ್ಲುಂಟು ಇಲ್ಲ. ಏ ಹೆಂಗೆ ಸುದ್ದಿ ಆಯ್ ಬಾ. ಹೆಂಗೆ ಸುದ್ದಿ ಅಲ್ಲಿದ್ದ?
ಆಸ್ತಿ ಇಲ್ಲುಂಟು, ಬನ್ನಿ ಬನ್ನಿ.
ಆರ್ತಿ ಆರ್ತಿ ನಾನೇ ಮಾಡುದು, ಯಾರು ಮಾಡ್ತೀರಿ?
ಅಲ್ಲಿ ನಾವಿದ್ದೇವಲ್ಲ.
ರಾಜೀಪ ಮಣಿಮಯ ರತ್ನಪೀಠದಲ್ಲಿ ರಾಜಾದಿ ರಾಜ ಯುದ್ಧಮಾಲಿ ಕುಳ್ಳಿರಲು ರಾಜೀವ ಮಗಿ ಮಾಲಿನಿಯಡಲಿರಲು ರಾಜವದನೆಯರು ಪರಿವಾರದಲ್ಲಿ ರಾಜಿಸುವಾಡದಿಯ ಬೆಳವೀರರು ಶೋಭಾ.
ಎಂತ ಹಿರಿಯಡಿಕದ ಹಾಕುವ ಇವತ್ತೆ ಹೊರಿತೀನಿ ಹೋಗ್ಲಿಕ್ಕೆ.
ಬ್ರಾಹ್ಮಣ್ರೆ,
ಬನ್ನಿ, ಅದಾರು ಮಾಡಿ ಅಂತೆ.
ಬ್ರಾಹ್ಮಣ್ರೆ, ಇದನ್ನು ನೋಡುವಾಗ ನನಗೊಂದು ಹೊಸ ಅನುಭವ ಆಯ್ತು.
ಯಾವ ಅನುಭವ ಅದು ಹೇಳಿ ಬಿಡತ್ತ.
ಇತ್ತೀಚೆಗೆ ಭಾರಿ ಪ್ರಚಾರದಲ್ಲುಂಟು ಕಲ್ಲಡ್ಕದ ಕೀಲು ಕುದುರೆ.
ಹಾ, ಏನದು? ಹಾ, ಕುದುರೆ ಕಂಡಂಗೆ ಐತಲ್ಲ ನಿನಗೆ.
ನೀವು ಯಾಕೆ ನನಗೆ ಹೊಡೆಯುವುದು?
ಇನ್ನೇನು ಒಡೆಯುವುದಲ್ಲ, ನಿನಗೆ ಒಡಿ ಕೊಡ್ತೇನೆ ಈಗ. ನೀನು ಸುಮ್ಮನೆ ಬಾರಿಸೇನು.
ನನಗೆಂದು ಉಲ್ಲಾಸ ಬಂದದ್ದು, ಉಲ್ಲಾಸ ಬಂದದ್ದು.
ಉಲ್ಲಾಸ ಅವ ಎಲ್ಲಿದ್ದಿದ್ದ ಇಷ್ಟೊತ್ತಿಗೆ? ಉಲ್ಲಾಸ ಒಳ್ಳೆ ಆಯ್ತಾ?
ಹಾ, ಅದೇ.
ನರ್ತನ ಒಳ್ಳೆ ಆಯ್ತಾ? ಆ ಕಡೆ ನಿಂತು ಆಯ್ತಾ? ಈಗ ಮದುಮಕ್ಕಳು ಹಿರಿಯವರಿಂದ ಆಶೀರ್ವಾದ ಪಡ್ಕೊಳ್ಳಿ. ಹಾ, ನೂರಾರು ಮಕ್ಕಳಿಗೆ ತಾಯಿ ತಂದೆಯಾಗಿ.
ಬ್ರಾಹ್ಮಣೋತ್ತಮರಿಗೆ, ಅಪ್ಪಯವರಿಗೆ, ನಿಮಗೂ ಕೂಡ.
ಹೌದಾ?
ಮತ್ತೆ
ಆಯ್ತಲ್ಲ? ಹಾ, ಸಭಿಕರಿಗೆ ಹೊಂದಿಸಿಕೊಳ್ಳಿ.
ಬಂದ. ಹಾ, ಸ್ವಲ್ಪ ಹಿಡ್ಕೊ.
ಆ, ಏ, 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 ಎಲ್ಲ ಕೆಳಗಿಳಿದ್ರೆ ಮತ್ತೆ ಮೇಲೆ ಹತ್ಲಿಕ್ಕೆ ಕೆಲವು ಹೊತ್ತು ಬೇಕಾಗ್ತದೆ, ಸಮಯ ಕಳೆದು ಹೋಗ್ತದೆ.
ಯಾಕೋ? ಹಾ ಹಾ.
ಹಾಗಾಗಿ ಈಗ ದಾರ ಮಂಟಪದಲ್ಲಿ ಕುಳಿತುಕೊಳ್ಳಿ. ಇನ್ನು ಕೆಲವು ಕ್ರಮ ಉಂಟು, ಮಾಡ್ತೇನೆ ಆಯ್ತಾ? ಈಗ ಇಲ್ವಾ? ಮತ್ತೇನಲ್ಲ ಆಗ್ಬೇಕಾದದ್ದು ಕಾರ್ಯಕ್ರಮ ಉಂಟು. ಹುಡುಗ ಮದುವೆ ಆಗಿ ನಿನ್ನ ಮಗಳನ್ನು ಅವನು ಊರಿಗೆ ಕರ್ಕೊಂಡು ಹೋಗ್ತಾನೆ. ಸಭೆಯಲ್ಲಿ ಗುರು ಹಿರಿಯವರೆಲ್ಲ ನೆರೆದಿದ್ದಾರೆ. ಅವರಿಂದ ಒಂದು ಆಶೀರ್ವಾದ ಪಡ್ಕೊಂಡು ಹೋಗುವ ಕ್ರಮ.
ಅಲ್ಲ, ಬ್ರಾಹ್ಮಣ.